ಸಚಿವ ಖರ್ಗೆ ಕೋಟೆಯಲ್ಲಿ ನಡೆಯುತ್ತಾ RSS ಘರ್ಜನೆ. ಖರ್ಗೆ ಚಿತ್ತಾಪುರದಲ್ಲಿ ಪಥಸಂಚಲನ ಶಕ್ತಿ ಪ್ರದರ್ಶನ ಆಗುತ್ತಾ? ಸಚಿವ ಖರ್ಗೆ ಕೋಟೆಯಲ್ಲಿ ನಡೆಯುತ್ತಾ RSS ಗರ್ಜನೆ. ಖರ್ಗೆ ಚಿತ್ತಾಪುರದಲ್ಲಿ ಪಥಸಂಚಲನ ಶಕ್ತಿ ಪ್ರದರ್ಶನವಾಗುತ್ತಾ? ಬೈಠಕ್ಕೆ ಬ್ರೇಕ್, ಪಥಸಂಚಲನಕ್ಕೆ ಸಿಗದ ಪರ್ಮಿಷನ್. ಖರ್ಗೆ ಕ್ಷೇತ್ರದಲ್ಲಿ RSS ಪಥಸಂಚಲನಕ್ಕೆ ಬ್ರೇಕ್. RSS ಕಾರ್ಯಕರ್ತರನ್ನ ಕೆರಳಿಸಿದ ಕೈ ಸರ್ಕಾರದ ನಡೆ. kalaburagi ಯ ಚಿತ್ತಾಪುರದಲ್ಲಿ ನಡೆಯುತ್ತಾ ಹೈಡ್ರಾಮಾ. RSS ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಿದ ಸರ್ಕಾರ. ಬೈಠಕ್ಕೂ ಬ್ರೇಕ್ ಹಾಗೆ ಪಥಸಂಚಲನಕ್ಕೂ ಯಾವುದೇ ಪರ್ಮಿಷನ್ ಸಿಗಲಿಲ್ಲ. ಖರ್ಗೆ ಕ್ಷೇತ್ರದಲ್ಲಿ RSS ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. RSS ಕಾರ್ಯಕರ್ತರು ಕೆರಳಿಸಿದಂತಹ ಕೈ ಸರ್ಕಾರದ ನಡೆ. kalaburagi ಯ ಚಿತ್ತಾಪುರದಲ್ಲಿ ನಡೆಯುತ್ತಾ ಹಾಗಾದ್ರೆ ಹೈಡ್ರಾಮಾ. ಸಚಿವ ಖರ್ಗೆ ಕೋಟೆಯಲ್ಲಿ ನಡೆಯುತ್ತಾ RSS ಗರ್ಜನೆ. RSS ಪಥಸಂಚಲನ ಆಗ್ಬೇಕಿತ್ತು kalaburagi ಯಲ್ಲಿ, ಆದ್ರೆ ಕೂಡ ಯಾವುದೇ ಪರ್ಮಿಷನ್ ಸಿಗ್ಲಿಲ್ಲ. ಅವ್ರು ಹೇಳ್ತಾ ಇದ್ರು, ನಿನ್ನೆ ಕೂಡ ಹೇಳ್ತಾ ಇದ್ರು, ಪೊಲೀಸರಾದ್ರೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಪರ್ಮಿಷನ್ ಅನ್ನು ಕೊಡ್ತಾರೆ, ಏನಾದ್ರೂ ಕೂಡ ಕೊಡ್ಬೇಕೋ ಬೇಡವಾ ಅಂತ ಹೇಳಿ ಪೊಲೀಸರು ನಿರ್ಧಾರವನ್ನ ಮಾಡ್ತಾರೆ. ಆದ್ರೆ RSS ವಿಚಾರ ಅಂತ ಬಂದಾಗ ಯಾಕೆ ಈ ರೀತಿಯಾಗಿ ದೊಡ್ಡದಾಗಿ ಮೀಟಿಂಗ್ ಮಾಡ್ಕೊಂಡು ಕೆ ಎಸ್ ಅಧಿಕಾರಿಗಳೆಲ್ಲ ಕರ್ಕೊಂಡು ದೊಡ್ಡದಾಗಿ ಮಧ್ಯಾಹ್ನ ನಂತರ ಮೀಟಿಂಗ್ ಮಾಡಿ ಪರ್ಮಿಷನ್ ಕೊಡ್ಬೇಕೋ ಬೇಡವಾ ಅಂತ ಹೇಳಿ ಮೀನಾಮೇಷವನ್ನ ಎಣಿಸ್ತಾರೆ. ಹಾಗಾದ್ರೆ RSS ನ ಬಗ್ಗೆ ಅವರಲ್ಲಿರುವಂತಹ ತಿಳುವಳಿಕೆ ಏನು? ಹಾಗಾದ್ರೆ ಯಾಕೆ ಪರ್ಮಿಷನ್ ಕೊಡ್ತಿಲ್ಲ ಅಂತ ಹೇಳಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಖರ್ಗೆ ಚಿತ್ತಾಪುರದಲ್ಲಿ ಪಥಸಂಚಲನದ ಶಕ್ತಿ ಪ್ರದರ್ಶನ ಆಗತ್ತಾ? ಹಾಗಾದ್ರೆ ಬೈಠಕ್ಕೂ ಬ್ರೇಕ್ ಬಿದ್ದಿದೆ, ಪಥಸಂಚಲನಕ್ಕೂ ಕೂಡ ಯಾವುದೇ ಪರ್ಮಿಷನ್ ಕೊಟ್ಟಿರ್ಲಿಲ್ಲ ತಹಶೀಲ್ದಾರ್ ಅವರು. ನಿನ್ನೆ ಮಧ್ಯಾಹ್ನ ಮೀಟಿಂಗ್ ಕೂಡ ಮಾಡಿದ್ರು, ನಾಳೆ kalaburagi ಯಲ್ಲಿ ನಡೆಯುವಂತಹ ಪಥಸಂಚಲನಕ್ಕೆ ಪರ್ಮಿಷನ್ ಕೊಡ್ಲೇಬೇಕಾ ಬೇಡವಾ ಅನ್ನೋದನ್ನ ನಿನ್ನೆ ನಿರ್ಧಾರವಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಯಾವುದೇ ಒಂದು ಪರ್ಮಿಷನ್ ಅನ್ನು ಕೊಟ್ ಕೊಡ್ಲಿಲ್ಲ. ಈಗ RSS ಕಾರ್ಯಕರ್ತರನ್ನ ಕೆರಳಿಸಿದ ಕೈ ಸರ್ಕಾರದ ನಡೆ. RSS ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಿದೆ ಸರ್ಕಾರ. ಪಥಸಂಚಲನದ ಲಾಠಿ ಬಳಕೆ ಬಗ್ಗೆ ವಿವರಣೆಯನ್ನ ಕೊಟ್ಟಿಲ್ಲ. RSS ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಅನ್ನುವಂತಹ ವಿವರಣೆಯನ್ನು ಕೂಡ ಕೊಡ್ಲಿಲ್ಲ ಅವರು. RSS ನಲ್ಲಿ ನೋಂದಣಿ ಪತ್ರ ಕೂಡ ಸಲ್ಲಿಕೆಯನ್ನ ಮಾಡ್ಲಿಲ್ಲ. ಕಾರ್ಯಕ್ರಮದ ಭಾಷಣಕಾರರ ಬಗ್ಗೆ ಕೂಡ ವಿವರಣೆಯನ್ನ ನೀಡಲಿಲ್ಲ. ಬ್ಯಾನರ್ ಅಳವಡಿಕೆ ಬಗ್ಗೆ ಕೂಡ ಯಾವುದೇ ಒಂದು ಅನುಮತಿಯನ್ನು ಕೂಡ ಪಡ್ಕೊಂಡಿಲ್ಲ. RSS ಚಟುವಟಿಕೆಗೆ ಅನುಮತಿಯನ್ನ ನಿರಾಕರಿಸಿದ ತಹಶೀಲ್ದಾರ್ ಯಾವುದೇ ಸರಿಯಾದ ವಿವರಣೆಯನ್ನ ಕೊಡ್ಲಿಲ್ಲ. ಹಾಗಾಗಿ ನಾವು ಇದಕ್ಕೆ ಬ್ರೇಕ್ ಅನ್ನ ಹಾಕಿದ್ದೇವೆ ಅಂತ ಹೇಳಿ ತಹಶೀಲ್ದಾರ್ ಅವರು ಹೇಳಿದ್ದಾರೆ. ಬ್ಯಾನರ್ ಅಳವಡಿಕೆ ಬಗ್ಗೆ ಕೂಡ ಅವರು ಯಾವುದೇ ಒಂದು ಅನುಮತಿಯನ್ನು ಕೂಡ ಪಡ್ಕೊಂಡಿರ್ಲಿಲ್ಲ. RSS ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಅನ್ನುವಂಥ ಯಾವುದೇ ಮಾಹಿತಿ ಕೂಡ ಅವರು ನಮಗೆ ಕೊಟ್ಟಿರ್ಲಿಲ್ಲ.
ವಿವರಣೆ ಸರಿಯಾಗಿ ಉತ್ತರ ಬಂದಿಲ್ಲ ಅನ್ನುವಂಥ ಕಾರಣಕ್ಕೆ ನಾವು ಅನುಮತಿಯನ್ನ ಕೊಡ್ಲಿಲ್ಲ. ಒಂದ್ ಕಡೆ ನೋಡಿ RSS ನ ಕಾರ್ಯಕರ್ತರು ಯಾಕೆ ಹೀಗೆ ಮಾಡ್ತಿದ್ದಾರೆ, ಎಲ್ಲ ಕಾರ್ಯಕ್ರಮಗಳು ಕೂಡ ಪೊಲೀಸರು ಪರ್ಮಿಷನ್ ಕೊಡ್ತಾ ಇದ್ರು, ಈಗ RSS ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿ ನಿನ್ನೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ರು. ಆದ್ರೆ ಈಗ ತಹಶೀಲ್ದಾರ್ ಅವ್ರು ಹೇಳ್ತಿದ್ರೆ ಅವರು ಯಾವುದೇ ಒಂದು ಸರಿಯಾದ ಮಾಹಿತಿಯನ್ನ ಕೊಡ್ಲಿಲ್ಲ, ಹಾಗಾದ್ರೆ ನಾವು ಹೇಗೆ ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ? ಅಲ್ಲೇನಾದ್ರೂ ಅಹಿತಕರ ಘಟನೆಗಳನ್ನು ನಡೆದ್ರೆ ನಾವು ಜವಾಬ್ದಾರರಲ್ಲ, ಅವ್ರು ಸರಿಯಾಗಿ ಮಾಹಿತಿಯನ್ನ ಕೊಡ್ಬೇಕಿತ್ತು. ಯಾರು ಭಾಷಣಕಾರರು ಬರ್ತಾರೆ, ಹಾಗೇನೆ ಬ್ಯಾನರ್ ಅಳವಡಿಕೆ ಬಗ್ಗೆ ಅನುಮತಿ ಕೂಡ ಪಡ್ಕೊಳ್ಬೇಕಿತ್ತು, ಕಾರ್ಯಕ್ರಮವನ್ನ ಹೇಗ್ ಮಾಡ್ತಾರೆ ಅಂತ ಹೇಳಿ ಅಜೆಂಡಾದ ಬಗ್ಗೆ ಕೂಡ ನಮ್ಗೆ ಮಾಹಿತಿಯನ್ನ ಕೊಡ್ಬೇಕಿತ್ತು. ಆದ್ರೆ ಅವರು ಯಾವುದೇ ಮಾಹಿತಿಯನ್ನ ಕೊಡ್ಲಿಲ್ಲ, ಹಾಗಾದ್ರೆ ನಾವು ಹೇಗೆ ಅವರಿಗೆ ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಅಂತ ಹೇಳಿ ತಹಶೀಲ್ದಾರ್ ಅವರು ಪ್ರಶ್ನೆ ಮಾಡ್ತಾರೆ. ಒಂದು ಕಡೆ RSS ನವರು ಹೇಳ್ತಾರೆ ನಮಗೆ ಯಾಕೆ ಹೀಗೆ ಮಾಡ್ತಾರೆ, ನಮಗೆ ಪಥಸಂಚಲನಕ್ಕೆ ಯಾಕೆ ಅವಕಾಶವನ್ನ ಕೊಡ್ತಿಲ್ಲ, RSS ಬಗ್ಗೆ ಅವ್ರಿಗೆ ಏನ್ ತಿಳುವಳಿಕೆ ಇದೆ ಅಂತ ಹೇಳಿ RSS ಕಾರ್ಯಕರ್ತರು ಹೇಳ್ತಾ ಇದ್ರೆ, ಇಲ್ಲಿ ತಹಶೀಲ್ದಾರ್ ಹೇಳ್ತಿದ್ದಾರೆ ಅವ್ರು ಏನೋ ಮಾಹಿತಿಯನ್ನ ಕೊಡದೆ ನಾವು ಹೆಂಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ತಹಶೀಲ್ದಾರ್ ಅವ್ರು ಹೇಳ್ತಾ ಇದ್ದಾರೆ. ನಿನ್ನೆ ಮೀಟಿಂಗ್ ಅನ್ನ ಮಾಡಿದ್ರು, ಇವತ್ತು ಪರ್ಮಿಷನ್ ಕೊಡಬೇಕು ಬೇಡವಾ ಅನ್ನೋದನ್ನ ನಿರ್ಧಾರ ಆಗುತ್ತೆ ಅಂತ ಹೇಳಿ. ಆದ್ರೆ ಯಾವುದೇ ಪರ್ಮಿಷನ್ ಸಿಕ್ಕಿಲ್ಲ. ಯಾಕೆ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ RSS ನ ಕಾರ್ಯಕರ್ತರು ಕಾರ್ಯಕ್ರಮದ ಅಜೆಂಡಾ ಬಗ್ಗೆ ಆಗಿರ್ಲಿ, ಭಾಷಣಕಾರರ ಬಗ್ಗೆ ಆಗಿರ್ಲಿ, ಬ್ಯಾನರ್ ಅಳವಡಿಕೆ ಬಗ್ಗೆ ಆಗಿರ್ಲಿ ಯಾವುದೇ ಅನುಮತಿಯನ್ನ ಕೂಡ ಕೊಡ್ಲಿಲ್ಲ. ಹಾಗೇನೆ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ ಅನ್ನ ಕೊಡ್ಲಿಲ್ಲ ಅಂತ ಹೇಳಿ ತಹಶೀಲ್ದಾರ್ ಅವರು ಹೇಳ್ತಾ ಇದ್ದಾರೆ.